ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ರೈತರು ಪ್ರತಿಭಟನೆ ಮುಂದುವರಿತಾ ಇದೆ. ಅದನ್ನು ಬೆಂಬಲಿಸಿ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರೈತರು ಬೃಹತ್ ಪ್ರತಿಭಟನೆ ನಡೆಸಿದರು. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ರೈತರು ಧರಣಿ ಮಾಡಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದಂತಹ ಕೃಷಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಸಚಿವರ ಕಾರಿಗೆ ರೈತರು ಮುತ್ತಿಗೆ ಹಾಕಿದರು.
ಈಗೇನು ಕೃಷಿ ಪರಿಷತ್ ರಚನೆ ಇದು ಸ್ಟ್ರಾಂಗ್ ಇರುತ್ತೆ ಕೃಷಿ ಪ್ರಾಧಿಕಾರ. ಸೊ ಅದನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮಾಡಿದೀವಿ. ನಿಮ್ಮ ಏನಾದ್ರು ರಿಕ್ವೆಸ್ಟ್ ಇದ್ರೆ ಅದು ಮಾಡಿಫೈ ಮಾಡಕ್ ಅವಕಾಶ ಇದ್ರೆ ಖಂಡಿತ ಮುಖ್ಯಮಂತ್ರಿಗಳ ಹತ್ರ ಮಾಡ್ತೀವಿ. ಇದು ಸಹ ಬಹಳ ಪ್ರಮುಖವಾದಂತ ಬೇಡಿಕೆಯನ್ನೇ ಅದನ್ನ ನಿನ್ನೆ ನಾವು ಘೋಷಣೆ ಮಾಡಿದೀವಿ. ಸೊ ರೈತರ ಸಾಲ ಮನ್ನಾ ಕೇಳಿದಿರಾ, ಅದ್ರ ಬಗ್ಗೆ ಮೊನ್ನೆ ಮುಖ್ಯಮಂತ್ರಿಯವರ ಜೊತೆ ನಾನು ಗಮನಕ್ಕೆ ತಂದು ಚರ್ಚೆ ಮಾಡೋಣ. ಸೊ ಈ ವರ್ಷ ಬೆಳೆ ವಿಮೆಗೆ ನೀವು ಯಾವುದೇ ತರ ತೊಂದರೆ ಆಗಲ್ಲ. ಈಗ FID ಮಾಡಿದೀವಿ. ಸೊ ಅದರಿಂದ ನಿಮಗೆ ನೇರವಾಗಿ ಹಿಂದೆ ಆಗ್ತಿತ್ತಲ್ಲ ಅವ್ರ ಅಕೌಂಟ್ ಇವ್ರ ಅಕೌಂಟ್ಗೆ ಅವೆಲ್ಲ ಹೋಗಲ್ಲ, ನೇರವಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಸೊ ಏನ್ ಈ ಸಾರಿ ನೀವು ಇನ್ಸೂರೆನ್ಸ್ ಅನ್ನ ಮಾಡಿದಿರಿ ಅದೆಲ್ಲವೂ ಈಗಾಗಲೇ ನಾವು ಪ್ರಿವೆಂಟ್ ಸೋಯಿಂಗ್ ಆಗಿದೆ, ಆಮೇಲೆ ಇನ್ನೊಂದು ಮಿಡ್ ಸೀಸನ್ ಆಗಿದೆ, ಅಡ್ವರ್ಸರಿ ಮಿಡ್ ಸೀಸನ್ ಆಗಿದೆ. ಸಂಪೂರ್ಣವಾಗೂ ಸಹ ನಿಮ್ಮ ದುಡ್ಡು ಕೈಗೆ ಬರುತ್ತೆ. ಈಗ.